ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicryrajgpet. ವರ್ಷದ ವರ್ಷಧಾರೆ ಭೂಮಿಯನ್ನು ಸ್ಪರ್ಶಿಸಿ ತಂಪನ್ನು ನಿನ್ನೆ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಎರೆದಿದೆ ಆ ವರುಣರಾಯ. ಮಳೆ ಸಿಕ್ಕಾಬಟ್ಟೆ ಹೋಯ್ತು ಸ್ನೇಹಿತರೆ. ನಮ್ಮ ಗುಂಡ್ಲುಪೇಟೆ ತಾಲೂಕು, ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಬಿರುಗಾಳಿಯ ಸಹಿತ ಒಂದು ಧಾರಾಕಾರವಾದಂತಹ ಒಂದು ಮಳೆ ಬಹಳ ಒಂದು ಎಲ್ಲ ರೀತಿಯಲ್ಲೂ ಕೂಡ ಹಾನಿಯನ್ನು ಉಂಟು ಮಾಡಿದೆ. ರಸ್ತೆಯ ಇಕ್ಕೆಲೆಗಳಲ್ಲಿ ಇರುವಂತಹ ನಾಮಫಲಕಗಳು ಹಾಗೂ ವಿದ್ಯುತ್ ಕಂಬಗಳು ಹಾಗೂ ಇನ್ನು ಅನೇಕ ಅಂಗಡಿಗಳಿಗೆ ನೀರು ನುಗ್ಗಿ ಆ ಒಂದು ಅವಾಂತರ ಸೃಷ್ಟಿಯಾಗಿದೆ ಸ್ನೇಹಿತರೆ. ಹಾಗಾಗಿ ಮತ್ತೆ ಇನ್ನೇನಪ್ಪ ಅಂತಂದರೆ, ಒಂದು ರೈತರು ಬೆಳೆದಿರ್ತಕ್ಕಂತಹ ಒಂದು ಬೆಳೆ ಏನಿದೆ ಅದೆಲ್ಲ ಕೂಡ ಸಂಪೂರ್ಣವಾಗಿ ನೆಲ ಕಚ್ಚುವಂತಹ ಆಗಿದೆ. ಹಾಗಾಗಿ ಈ ಒಂದು ವರ್ಷದ ವರ್ಷಧಾರೆ ಈ ಬಿಸಿಲಿನ ಬೇಗೆಯಿಂದ ಬಹಳ ಒಂದು ತಂಪನ್ನು ಎರೆದರೂ ಕೂಡ ಒಂದು ಪ್ರಕೃತಿಯ ಒಂದು ಮುನಿಸು ಯಾವ ರೀತಿ ಇದೆ ನೋಡಿ ಸ್ನೇಹಿತರೆ. ಎಲ್ಲ ನಾಮಫಲಕಗಳು ಹಾಗೂ ವಿದ್ಯುತ್ ಕಂಬಗಳು ಧರೆಗೆ ಉರುಳಿದೆ. ಹಾಗಾಗಿ ಇನ್ನೂ ಸಿಕ್ಕಾಬಟ್ಟೆ ಬೇರೆ ಕಡೆಲ್ಲ ಸಿಡಿಲು, ಗುಡುಗು, ಮಿಂಚು ಆಗಿರ್ಬೋದು. ಆದರೆ ನಮ್ಮ ಗುಂಡ್ಲುಪೇಟೆ ತಾಲೂಕಿನಲ್ಲಿ ವಿಪರೀತವಾದಂತಹ ಬಿರುಗಾಳಿ, ಆ ಒಂದು ಮೇಲ್ಛಾವಣಿಯೂ ಕೂಡ ಹಾರಿ ಹೋಗಿದೆ. ಎಷ್ಟೋ ಒಂದು ಹೋಟೆಲ್ಗಳಲ್ಲಿ, ಅಂಗಡಿಗಳಲ್ಲಿ ಅವ್ಯವಸ್ಥೆಯಾಗಿ ಒಂದು ಬಸ್ ಸ್ಟ್ಯಾಂಡಲ್ಲಂತೂ ಕೂಡ, ನಮ್ಮ ಹೊಸ ಬಸ್ ಸ್ಟ್ಯಾಂಡಲ್ಲಂತೂ ಕೂಡ ನೀರು ಒಂದು ಕೆರೆಯ ಒಂದು ಉಪಾಧಿಯಲ್ಲಿ ಆ ನೀರು ಸಾರ್ವಜನಿಕರಿಗೆ ಬಹಳ ಹಿಂಸೆಯನ್ನು ಉಂಟು ಮಾಡಿತು. ನಿನ್ನೆ ಸುಮಾರು ಸಾಯಂಕಾಲ 4 ಗಂಟೆಯಿಂದ ಆ ಒಂದು ಮಳೆ ಪ್ರಾರಂಭವಾಗಿ ಸತತ 1 ಗಂಟೆಗಳ ಕಾಲ ಮಳೆ ಸಂಪೂರ್ಣವಾಗಿ ಗುಂಡ್ಲುಪೇಟೆಯನ್ನು ಸ್ತಬ್ಧವಾಗಿ ಮಾಡಿದಂತಹ ಈ ಒಂದು ಪ್ರಕೃತಿಯ ಒಂದು ಮಾತೆ ಮುನಿಸಿನಲ್ಲಿ ಮುನಿಸು ಯಾವ ರೀತಿ ಎಷ್ಟರ ಮಟ್ಟಿಗಿದೆ ಅಂತಕ್ಕಂತಹ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಒಂದು ಮಾತು ಹೇಳ್ತಿದ್ದಾರೆ, ಧರ್ಮ ಯಾವಾಗ ಗ್ಲಾನಿ ಆಗುತ್ತೆ ಆವಾಗ ಮಾತ್ರ ಈ ಧರೆಗೆ ಬಂದು ನಾನು ಮತ್ತೆ ಅವತರಿಸಿ ಈ ಒಂದು ಧರ್ಮವನ್ನು ಒಂದು ಒಳ್ಳೆ ರೀತಿಯಲ್ಲಿ ನಾನು ಧರ್ಮ ಸ್ಥಾಪನೆ ಮಾಡ್ತೇನೆ ಅಂತ ಹೇಳ್ತಾರೆ. ಹಾಗಾಗಿ ಮನುಷ್ಯನ ಒಂದು ಲಾಲಸೆಯಿಂದ ಮೋಸ, ವಂಚನೆ, ಈ ಒಂದು ಕೃತ್ಯ, ಒಂದು ಸಾಮಾಜಿಕ ಕೃತ್ಯಗಳನ್ನು ಮಾಡ್ತಾ ಏನೇನೋ ಅನ್ಯಾಯಗಳನ್ನು ಮಾಡ್ತಾ ಇದ್ದಾಗ ಮತ್ತೆ ಈ ಭೂಮಿಯಲ್ಲಿ ಹೊಸ ಭೂಮಿಯನ್ನು ಅವತರಿಸಬೇಕು ಅಂತಕ್ಕಂತಹ ಈ ಒಂದು ಪ್ರಾಕೃತಿಕ ವಿಪತ್ತುಗಳನ್ನು ಆ ಪ್ರಕೃತಿ ಮಾತೆ ತಂದೊಡ್ತಾ ಇದ್ದಾಳೆ. ಹಾಗಾಗಿ ಎಲ್ಲ ಮನುಕುಲಕ್ಕೆ ಒಳ್ಳೆಯದಾಗಲಿ. ಇನ್ನು ಬರುವಂತಹ ಒಂದು ಮಳೆ, ಒಂದು ಹಿಂದಿನ ಕಾಲದಲ್ಲಿ ಹೇಳಬೇಕು ಅಂದರೆ ಒಂದೇ ನದಿಯ ದಡದಲ್ಲಿ ಹುಲಿ ಮತ್ತು ಹಸು ಎರಡೂ ಒಂದೇ ದಡದಲ್ಲಿ ನೀರು ಕುಡಿತಾ ಇದ್ರು. ಆದರೆ ಇವತ್ತಿನ ಏನು ದಿನ ಏನಾಗಿದೆ, ಆ ಹುಲಿ ವ್ಯಾಘ್ರ ಕಂಡಾಗ ಹಸು ಎದುರ್ಕೊಂಡು ಓಡುವಂತಹ ಪರಿಸ್ಥಿತಿ ಆಗಿದೆ. ಇಂದಿನ ಒಂದು ಮನಸ್ಸಿನ ವಿಕೃತಿ ಎಷ್ಟರ ಮಟ್ಟಿಗಿದೆ ಅಂತಂದರೆ, ಆ ವ್ಯಕ್ತಿನ ನೋಡಿದ್ರೆ ನಾವೇ ಕೂಡ ಹಿಂದಾಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಆ ಪ್ರಕೃತಿ ಕೂಡ ಮುನಿಸ್ಕೊಂಡಿರಂಗಿದೆ ಅಂತಕ್ಕಂಥ ಒಂದು ಮಾತನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಿನ್ನೆ ನಮ್ಮ ಗುಂಡ್ಲುಪೇಟೆ ತಾಲೂಕಿನಲ್ಲಿ ವಿಪರೀತವಾದಂತಹ ಮಳೆ, ಬಿರುಗಾಳಿ ಸಹಿತ ಒಂದು ಅನೇಕ ಒಂದು ಪ್ರಾಕೃತಿಕ ವಿಪತ್ತುಗಳನ್ನು ರೈತರಿಗೆ ಮತ್ತು ನಿನ್ನೆ ಚಿತ್ರೀಕರಣವಾದಂತಹ ಈ ಒಂದು ದೃಶ್ಯ ನಿಜವಾಗ್ಲೂ ಕೂಡ ಮನ ಕಲಕುವಂತೆ ಇತ್ತು. ಹಾಗಾಗಿ ಆ ಮನ ಕಲಕುವಂತೆ ಇತ್ತು ಅನ್ನೋದಕ್ಕಿಂತ ಮುಖ್ಯವಾಗಿ ನಾವು ಏನಪ್ಪ ಅಂತಂದರೆ, ಈ ಒಂದು ಬಿಸಿಲ ಬೇಗೆಯಿಂದ ಧಗಧಗಿಸುವಂತಹ ಈ ಬಿಸಿಲು, ರಣ ಬಿಸಿಲಿನಿಂದ ಸ್ವಲ್ಪ ಈ ಭೂಮಿ ತಂಪನ್ನು ಎರೆದಿದೆ ಅಂತಕ್ಕಂಥ ಒಂದು ಖುಷಿಯಾದರೆ, ಇನ್ನೊಂದು ಒಂದು ವಿಷಯ ಏನಪ್ಪ ಅಂತಂದರೆ, ಈ ಹಲವಾರು ರೈತರಿಗೆ ಒಂದು ಬೆಳೆ ಹಾನಿ ನಷ್ಟ ಆಗಿದೆ. ಎಲ್ಲ ಕೂಡ ಈ ಬೆಳೆಗಳು ನೆಲಕ್ಕೆ ಉರುಳಿವೆ. ಆ ಒಂದು ಸಂದರ್ಭವನ್ನು ನಾವು ಇಲ್ಲಿ ನೆನೆಸ್ಕೊಂಡಾಗ ಆ ಪ್ರಕೃತಿಯ ಒಂದು ವಿಕೋಪವೋ ಅಥವಾ ಮನುಷ್ಯನ ಕೃತ್ಯವೋ ಅಂತಕ್ಕಂಥದ್ದು ಪ್ರಶ್ನಾತೀತವಾಗಿ ಉಳ್ಕೊಂಡಿದೆ. ಹಾಗಾಗಿ ಈ ಮನುಷ್ಯ ಮುನಿಸ್ಕೊಂಡ್ರೆ ಅದು ತಾತ್ಕಾಲಿಕ, ಆದರೆ ಪ್ರಕೃತಿ ಮುನಿಸ್ಕೊಂಡ್ರೆ ಯಾವ ಮನುಕುಲನೂ ಕೂಡ. ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು, ನಮಸ್ಕಾರ.